ಸೊ ಇವತ್ತು ಕೂಡ same normal meal, oats, apple, dry fruits, milk, half scoop whey protein. Almost ದಿನ ನಿನ್ನೆ ಸಂಜೆ ನೀವು ನೋಡಿರ್ಬೋದು, ಮಂಡಕ್ಕಿ ತಿನ್ನೋಕ್ಕೆ ಹೋಗಿದ್ದೆ. ಬಟ್ ಅದೇ ನಾನು ಹೇಳೋದಂದರೆ ಯಾವಾಗಾದರೂ ಒಂದು ಸತಿ it is okay. ಇವಾಗ ಫ್ರೆಂಡ್ಸ್ಗಳು ಕೆಲವೊಂದು ಸತಿ ಬರೋದೇ ನನ್ನ ಮಕ್ಕಳು ಯಾವಾಗ ಒಂದು ಸತಿ ಹೋದಾಗ ತಿನ್ಕೊಂಬರ್ತೀನಿ. ಅಂದರೆ ಅದರಲ್ಲೂ ನೋಡಿ, ಮಂಡಕ್ಕಿ ಏನು ಎಣ್ಣೆಲಿ ಏನು ಕರ್ದಿರಲ್ಲ, ಖಾರ ಅದ್ರ ಮೇಲೆ ಏನು ಹಾಕಿರ್ತಾರೆ ಅದು ಮಾತ್ರ ಎಣ್ಣೆದು, ಮತ್ತು ಮಿರ್ಚಿ ಆಬ್ವಿಯಸ್ಲಿ ಎಣ್ಣೆಲಿ ಕರ್ದಿರೋದು. ಪರವಾಗಿಲ್ಲ, ಅದು ಒಂದು ಅರ್ಧ ಮಿರ್ಚಿ ತಿಂದೆ, ಖಾರ ಮಂಡಕ್ಕಿ ತಿಂದೆ, ನಡೆಯುತ್ತೆ. ಯಾವಾಗ ಒಂದು ಸತಿ ತಿಂದರೆ ಏನು ತೊಂದರೆ ಏನಿಲ್ಲ. ಏನು ತೀರಾ ನಾವೇನು ಫುಲ್ ಏನಂತಾರೆ ನೆಕ್ಸ್ಟ್ ಲೆವೆಲ್ ಕಟ್ ಮಾಡಿ ಯಾವುದೋ ಬಾಡಿ ಬಿಲ್ಡಿಂಗ್ ಶೋ ಹೋಗ್ಬೇಕಂತ ಇಲ್ಲ. ನಾವು ಜನರಲ್ ಫಿಟ್ನೆಸ್, ಓಕೆ, ನಮ್ಮ ಲೈಫ್ ಸ್ಟೈಲ್ ಹೆಲ್ತಿಯಾಗಿ ಇಟ್ಕೊಳೋದು, ನಾವು ಹೆಲ್ತಿಯಾಗಿರೋದು. ಹಂಗಂತ ಅಂದ್ಬಿಟ್ಟು ನಾವು ಬಾಡಿ ಬಿಲ್ಡರ್ಸ್ ಥರ ಡಯಟ್ ಮಾಡಬೇಕಂತ ಏನೂ ಇಲ್ಲ. ನನ್ನ ಚಾನಲ್ಲು ನೀವು ನೋಡ್ತಿದ್ರೆ ಬಾಡಿ ಬಿಲ್ಡರ್, ನೀವು ಬಾಡಿ ಬಿಲ್ಡರ್ ಆಗಬೇಕಂತ ಇದ್ದೀರಾ ಅಂತಂದರೆ ದಯವಿಟ್ಟು ನನ್ನ ಚಾನಲ್ ಅಲ್ಲ. ಜನರಲ್ ಹೆಲ್ತ್ ಆ್ಯಂಡ್ ಫಿಟ್ನೆಸ್, ನಿಮ್ಮ ಒಂದು ಜಾಬ್ ಇರುತ್ತೆ, ಜಾಬ್ ಜೊತೆಗೆ ನೀವು ಹೆಂಗೆ ನಿಮ್ಮ ಫಿಟ್ನೆಸ್ನ ಮೇಂಟೈನ್ ಮಾಡೋದು, ಹೆಂಗೆ ನಿಮ್ಮ ಫುಡ್ ಚಾಯ್ಸಸ್ನ ನೀವು ಚಾಯ್ಸ್ ಮಾಡೋದು, ಇದು ನೀವು ಯಾರು ಬಾಡಿ ಬಿಲ್ಡಿಂಗ್ ಮಾಡ್ಬೇಕಂತ ಅವ್ರಿಗೂ ಹೆಲ್ಪ್ ಆಗುತ್ತೆ, ಇಲ್ಲ ಅಂತಲ್ಲ, ಇನ್ಫಾರ್ಮೇಷನ್ ವೈಸ್ ನಿಮಗೆ ಹೆಲ್ಪ್ ಆಗುತ್ತೆ. ಬಟ್ ಮೇನ್ಲಿ ನನ್ನ ಗೋಲು ಬಾಡಿ ಬಿಲ್ಡಿಂಗ್ ಟುವರ್ಡ್ಸ್ ಇಲ್ಲ. So general health and fitness, healthy lifestyle ಅಂತ. ಸೊ ಅದು ನನ್ನ ಗೋಲು. ನಾನು 9 to 5 ಮಾಡ್ತೀನಿ ಅಂದರೆ 9 to 5 ಜೊತೆಗೆ ನನ್ನ ಡಯಟ್ ನಾನು ಹೆಂಗೆ ಮೇಂಟೈನ್ ಮಾಡ್ಬೋದು, ಎಕ್ಸಸೈಸಿಗೆ ಎಷ್ಟು ಟೈಮ್ ಕೊಡ್ಬೋದು, ಬೇರೆ ಆ್ಯಕ್ಟಿವಿಟೀಸಿಗೆ ಎಷ್ಟು ಟೈಮ್ ಕೊಡ್ಬೋದು, ಯಾವಾಗ ಕಾರ್ಡಿಯೋ ಮಾಡ್ಬೋದು, ಯಾವಾಗ ಬೇರೆ ಇನ್ನೊಂದು ಮಾಡ್ಬೋದು, ರೆಸ್ಟ್ ಯಾವಾಗ ತೊಗೋಬೋದು, ನಾನು ಸೋಷಿಯಲೈಸ್ ಮಾಡ್ಕೊಂಡೇನೆ ಜೊತೆಗೆ ಅಲ್ಲಿ ಇಲ್ಲಿ ಸ್ವಲ್ಪ ತಿನ್ಕೊಂಡು ಹೆಂಗೆ ನನ್ನನ್ನು ನಾನು ಫಿಟ್ಟಾಗಿ ಇಟ್ಕೊಳೋದು, ಸೊ ಆ ಥರದ್ದನ್ನು ನಾನು ನನ್ನ ಚಾನಲಲ್ಲಿ ತೋರಿಸ್ತಾ ಇರ್ತೀನಿ. ಜೊತೆಗೆ ನಾನು ಹೆಂಗೆ ನನ್ನ ಟ್ರಾನ್ಸ್ಫಾರ್ಮೇಷನ್ ಮಾಡ್ತೀನಿ ಅಥವಾ ನನ್ನ ಫುಡ್ ಚಾಯ್ಸಸ್ ಹೆಂಗೆ ಚೇಂಜ್ ಆಗ್ತಾ ಹೋಗುತ್ತೆ. ನಾವು ಮಸಲ್ ಬಿಲ್ಡಿಂಗ್ ಮಾಡ್ತೀವಿ, ನಾವು ಫ್ಯಾಟ್ ಲಾಸ್ ಮಾಡ್ತೀವಿ, ಎಲ್ಲನೂ ಮಾಡೋದೆ. ಜೊತೆಗೆ ಅದೇ ಆ ಯಾವ ಯಾವ ಟೈಮಿಗೆ ಯಾವ್ಯಾವ ಥರ ಫುಡ್ ಚಾಯ್ಸಸ್ ಚೇಂಜ್ ಆಗುತ್ತೆ ಅಂತ ನೋಡಬೇಕು. ಬಟ್ ಯಾವಾಗ ಒಂದು ಸತಿ ಹೋಗ್ತೀನಿ ಅಂತ ವಾರಕ್ಕೆ ಒಂದು ಸತಿ ಹೋಗ್ಬಿಟ್ಟು ಗೋಬಿ, ಪಾನಿಪುರಿ ಎಲ್ಲ ಬಾರಿಸ್ಕೊಂಬಂದ್ರೆ ಆಗಲ್ಲ. ಇವತ್ತು ಮಧ್ಯಾಹ್ನ ಸೇಮ್ ಕಾಳು ಪಲ್ಯ, ಪನ್ನೀರು, ಸೋಯಾ ಚಂಕ್ಸು, ಚಪಾತಿ ಇವತ್ತು ಊಟಕ್ಕೆ.
ಸೊ ಪುಷಪ್ ಟೈಮ್ ಇವಾಗ. ಈ ನನ್ನ ಮಾಮೂಲಿ ಏನು ವಾರ್ಮ್ ಅಪ್ ಮಾಡ್ತಿದ್ದೆ ಅದು ಮಾಡಿ ಏನೇ ರೆಕಾರ್ಡ್ ಮಾಡೋದು ಬಟನ್ ಒತ್ತಿ ಅನ್ಕೊಂಡು ಏನೂ ಒತ್ತಿಲ್ಲ. ಸೊ ಅದು ಹಾಕಿಲ್ಲ ಇವತ್ತು. ಪುಷಪ್ಸು 30 ಹೊಡ್ತಿದೆ. 30ಯಲ್ಲಿ ಅಗೇನ್ 70% ಅಂದರೆ 21 ಪುಷಪ್ಸ್ ಬರುತ್ತೆ. ಸೊ 21 ಈ ವೀಕ್ ಫುಲ್ಲು ನಾವು 21 21 ಡೈಲಿ ಪುಷಪ್ಸ್ ಮಾಡೋಣ. 6, 7, 8, 9, 10, 11, 12, 13, 14, 15, 16, 17, 18, 19, 20, 21. ಈಗ ನೋಡಿ, ನಿನ್ನೆ ನಾನು 30 ಹೊಡೆದೆ, ಇವತ್ತು ಆಲ್ರೆಡಿ 21ಕ್ಕೆ ಸುಸ್ತಾದಂಗೆ ಆಗ್ತಿದೆ. ಏನು ಗೊತ್ತಾಗುತ್ತಂದರೆ, ನಾನು ಮಾಡೋಕ್ಕೆ ಮುಂಚೆನೇ ತಲೆಯಲ್ಲಿ ಇಟ್ಕೊಂಡಿದ್ದೆ ಅಂದು 21 ಅಷ್ಟೇ ಹೊಡಿಬೇಕಂತ. ಸೊ 21ಕ್ಕೆ ಆಲ್ರೆಡಿ ಸುಸ್ತಾದಂಗೆ ಅನಿಸ್ತಾ ಇತ್ತು, ಸಾಕಂತ ಅಲ್ಲಿ ನಿಲ್ಲಿಸ್ಬಿಟ್ಟೆ. ಅದೇ ನಿನ್ನೆ ಎಕ್ಸಸೈಸ್ ಮಾಡೋಕ್ಕೆ ಮುಂಚೆ 30 ಮಿನಿಮಮ್ ಹೊಡಿಬೇಕಂತ ಅಂದ್ಕೊಂಡು ಹೊಡೆದೆ. ಸೊ 30 ಹೊಡೆದೆ. I think ಇದು ಒಂಥರ ನಿಮ್ಮ ಮೈಂಡ್ ಎಷ್ಟು ಸ್ಟ್ರಾಂಗ್ ಇರುತ್ತೋ ನೀವು ಫಿಟ್ನೆಸ್ಸಲ್ಲೂ ಅಷ್ಟು ಸ್ಟ್ರಾಂಗ್ ಇರ್ತೀರ. ಫಿಟ್ನೆಸ್ ಅಂತಲ್ಲ, ನೀವು ಯಾವುದೇ ಒಂದು ಕೆಲಸ ಮಾಡಬೇಕಾದ್ರೂ ಅಥವಾ ನಿಮ್ಗೆ ಏನೇ ಓದೋದಾಗಿರಲಿ, ಎಕ್ಸಾಮ್ದಾಗಿರಲಿ, ಏನಾದರೂ ಆಗಿರಲಿ, ಫಸ್ಟ್ ಇಲ್ಲಿ ಸ್ಟ್ರಾಂಗ್ ಇರಬೇಕು. ಇಲ್ಲಿ ರೆಡಿ ಇದ್ದರೆ ನೀವು ಏನು ಬೇಕಾದ್ರೂ ಅಚೀವ್ ಮಾಡ್ಬೋದು. ಅದೊಂದು ಇವಾಗ ರಿಯಲೈಸ್ ಆಯ್ತು ನನಗೆ. ಯಾಕಂದರೆ ನಿನ್ನೆ ನಾನು 30 ಹೊಡೆದೆ ಆರಾಮಾಗಿ, ಇವತ್ತು 21ಕ್ಕೆ ಸ್ವಲ್ಪ ಸುಸ್ತಾದಂಗಾಗಿ ನನ್ನ ಟಾರ್ಗೆಟಲ್ಲಿ ಫಿಕ್ಸ್ ಮಾಡ್ಕೊಂಡ್ಬಿಟ್ಟಿದ್ದೆ. ಸೊ ಅಷ್ಟು ಅಂತ ಅಂದ್ಕೊಂಡ್ರೆ ನಾವು ಅಷ್ಟಕ್ಕೆ ಹೋಗಿ ನಿಲ್ತೀವಿ. ಸೊ ಯಾವಾಗಲೂ ಡ್ರೀಮ್ ಬಿಗ್ ಥಿಂಕ್ ಬಿಗ್ ಅಂತ ಹೇಳ್ತಾರಲ್ಲ, ಸೊ ಹಾಗೆ ನೀವೇನು ಅಚೀವ್ ಮಾಡ್ಬೇಕಂತ ಅನ್ಕೊಂತಿರ್ತೀರ, ಯೋಚನೆ ಮಾಡ್ತಿರ್ತೀರ, ಅದಕ್ಕೆ ಏನು ಎಫರ್ಟ್ಸ್ ಹಾಕ್ಬೇಕು ದಿನ ಅದನ್ನು ಹಾಕ್ತಾ ಇರಿ, ಕನ್ಸಿಸ್ಟೆನ್ಸಿಯಿಂದ, ಡಿಸಿಪ್ಲಿನಿಂದ. ಸೊ ಎರಡೂ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಮೋಟಿವೇಶನ್ನು ಯಾವಾಗೂ ಇರಲ್ಲ, ಮೋಟಿವೇಶನ್ನು ಅವಾಗವಾಗ ಬರ್ತಾ ಇರುತ್ತೆ, ಹೋಗ್ತಾ ಇರುತ್ತೆ. ಯಾವುದೋ ವೀಡಿಯೋ ನೋಡಿದೆ ಮೋಟಿವೇಶನ್ ಬಂತು, ಒಂದಿನ ಮಾಡಿದೆ, ಮತ್ತು ನಾಳೆ ಒಂದು 2-3 ದಿನ ಮೋಟಿವೇಶನ್ ಕಡಿಮೆ ಆಗುತ್ತೆ, ಮತ್ತೆ ಬಿಟ್ಬಿಟ್ಟೆ ಅಂದರೆ ವರ್ಕ್ ಆಗಲ್ಲ ಹಂಗೆ. ಸೊ ಡಿಸಿಪ್ಲಿನ್ ತುಂಬ ಇಂಪಾರ್ಟೆಂಟು. ಆ ಡೈಲಿ ಡಿಸಿಪ್ಲಿನಿಂದ ನೀವು ಏನು ಮಾಡ್ತೀರಾ, ನನಗೆ ಇವತ್ತು ವರ್ಕೌಟ್ ಮಾಡ್ಬೇಕು ಅನಿಸ್ತಿದೆಯೋ ಮಾಡಬಾರ್ದು ಅನಿಸ್ತಿದೆಯೋ, ನಾನು ಮಾಡ್ತೀನಿ, ನಾನು ಅಂದ್ಕೊಂಡಿದ್ದೀನಿ ಮಾಡ್ಬೇಕಂತ ಮಾಡ್ತೀನಿ. ಅಥವಾ ನಾನು ಯಾವುದೋ ಒಂದು ಎಕ್ಸಾಮ್ ಪ್ರಿಪೇರ್ ಆಗ್ತೀನಿ, ಇವತ್ತು ಓದ್ಬೇಕು ಅನಿಸ್ತಿದೆ, ಸುಸ್ತಾಗ್ತಿದೆ, ಮಲ್ಕೋಬೇಕು, ನಿದ್ದೆ ಬರ್ತಿದೆ, ನಾನು ಇಷ್ಟು ಓದ್ಬೇಕಾ, ಇಷ್ಟು ಚಾಪ್ಟರ್ ಓದ್ಬೇಕಾ, ಇದು ಮಾಡಬೇಕಾ, ಮಾಡಬೇಕು. ಸೊ ಆ ಡಿಸಿಪ್ಲಿನ್ ಇದ್ದರೆ ಮಾತ್ರನೇ ನಾವು ಲೈಫಲ್ಲಿ ಏನಿದ್ರು ಇದು ಮಾಡೋಕ್ಕಾಗೋದು. ಫಿಟ್ನೆಸ್ಸಲ್ಲೂ ಕೂಡ ಸೇಮ್ ಅದೇ ಅಪ್ಲೈ ಆಗುತ್ತೆ. ಡಂಬಲ್ ರೋಸಲ್ಲಿ ನಾವೇನು ಈ ಥರ ಮಾಡ್ತಾಯಿದ್ವಿ ಎರಡು ಕೈಯಿಂದ, ಇವಾಗ ಒಂದು ಸಪೋರ್ಟ್ ಇಟ್ಕೊಂಡು ಸಿಂಗಲ್ ಆರ್ಮಲ್ಲಿ ಪುಲ್ ಮಾಡೋದು, ಓಕೆನಾ? ಸೊ ವೇಟ್ ತಗೊಳ್ಳಿ. ಸೇಮ್ ಇದರಲ್ಲಿ ಎಲ್ಲ ಏನು ಬೇರೆ ಏನಿಲ್ಲ, ಸೇಮ್ ಹಿಂಗೆ ಇಟ್ಕೊಳೋದು. ಎಡಗೈ ಇಲ್ಲಿ ಇಟ್ಕೊಳ್ಳಿ ಪ್ಲೇಸ್ಮೆಂಟ್ಗೆ, ನಿಮಗೆ ಗ್ರಿಪ್ಪಿಗೆ. ಬೆನ್ನು ಸೇಮ್ ಸ್ಟ್ರೈಟ್ ಇರಬೇಕು. ತಗೊಳ್ಳಿ, ಕಾಲಂಗೆ ಮಾಡ್ಕೊಳ್ಳಿ, ಫುಲ್ ಕೆಳಗೆ ಸ್ಟ್ರೆಚ್ ಕೊಡಿ. 1 2 3 4 5 6 7 8 9 10 11 12. ಈ ಕಡೆ ಇಟ್ಕೊಳ್ಳಿ, ಈ ಕಡೆ ಇಟ್ಕೊಂಡು same 1 2 3 4 5 6 7 8 9 10. So ಇವಾಗ ಬಾರ್ಬಲ್ ರೋಸ್ ಮಾಡೋಣ. ಸೊ ಬಾರ್ಬಲ್ ರೋಸ್ ಮಾಡಿ ನೆಕ್ಸ್ಟ್ ಆಮೇಲೆ ಡೆಡ್ ಲಿಫ್ಟ್ ಆಮೇಲೆ ಮಾಡೋಣ. So barbell rows same middle back target ಆಗೋಂಗೆ, ಬೆನ್ ಸ್ಟ್ರೈಟ್ ಇರಬೇಕು. Yes, okay. 1 2 3 4 5 6 7 8 9 10 11 12 13 14 15 16. Continue ಮಾಡೋಣ. 17 18 19 20. ನಮ್ಮ ಮೂರನೇ ವೇರಿಯೇಷನ್ ಡೆಡ್ ಲಿಫ್ಟು. ಇದರ main target lower back target ಮಾಡ್ತಿದ್ದೀವಿ. ಜಾಸ್ತಿ ರೆಪ್ಸ್ ಹೊಡೆದ್ರೆ ಸ್ವಲ್ಪ ಲೋವರ್ ಬ್ಯಾಕು ಟಾರ್ಗೆಟ್ ಆಗುತ್ತೆ, ಲ್ಯಾಟ್ಸು ವರ್ಕ್ ಆಗುತ್ತೆ, ಎಲ್ಲನೂ ವರ್ಕ್ ಆಗುತ್ತೆ. ಸೊ ನಮ್ಮ ಹತ್ರ ಇರೋದೇ ಇಷ್ಟು ವೇಟು, ಅದು ಎಷ್ಟಿದೆ 40 kg ಅಷ್ಟೇ, ತುಂಬ ಕಡಿಮೆ. ಬಟ್ ಸ್ಟಿಲ್ ಫಾರ್ಮ್ ಕರೆಕ್ಟ್ ಮಾಡಿಕೊಂಡು ಮುಂದಕ್ಕೆ ಹೋಗೋದು ಒಳ್ಳೆಯದು. ನೀವು ಮಾಡೋದಾದರೆ ಸ್ಟಾರ್ಟಿಂಗ್ ಬಿಗಿನರ್ಸ್ ಆದರೆ, ಅಥವಾ ಮನೆಯಲ್ಲೇ ಮಾಡ್ತೀರ ಅಂದರೆ ಇಷ್ಟಲ್ಲೇ ಮಾಡ್ಬೋದು. ಅದಕ್ಕೆ ಜಾಸ್ತಿ ಹೈಯರ್ ರೆಪ್ಸ್ ನಾವು ಟಾರ್ಗೆಟ್ ಮಾಡ್ತಿದ್ದೀವಿ ಈ ಎಕ್ಸಸೈಸಲ್ಲಿ. So form ಸೇಮು ಕಾಲು ಟಚ್ ಆಗಲಿ ಬಾರ್ಗೆ, ಶೋಲ್ಡರ್ ವಿಡ್ತಷ್ಟಾಗಲೇ ಇರಲಿ. ಬೆಂಡ್ ಆಗ್ಬೇಕಾದ್ರೆ ಮಂಡಿ ಮುಂದೆ ತಗೊಳ್ಳಿ. ಮುಂದೆ ತಗೊಂಡು ಕೈ ನಿಮ್ಮ ಕಾಲುಗಳ ಪಕ್ಕ ರೀಚ್ ಆಗಲಿ. ಬೆನ್ನು ಹಿಂಗೆ ಮಾಡೋದು ಬೇಡ. ಎತ್ಕೊಳಕ್ಕೆ ಹೋಗ್ಬೇಕಾದ್ರೆ ಹಿಂಗೆ ಸ್ಟ್ರೇಟಾಗಿ ಬೆನ್ನು ಹಿಂಗೆ ಇರಬೇಕು. ಬೆನ್ನು ಸ್ಟ್ರೇಟ್ ಹಿಡ್ಕೊಂಡು ಹೋಗಿ ರೀಚ್ ಆಗಿ. ಓಕೆ, ಎತ್ತಬೇಕಾದ್ರೂ ಹಿಂಗೆ ಬೆಂಡ್ ಮಾಡೋದು ಬೇಡ, ಅಥವಾ ನಿಮ್ಮ ಆ್ಯಸ್ನ ಫಸ್ಟ್ ಮೇಲೆ ಎತ್ತೋದು ಬೇಡ. ಓಕೆನಾ? ಹಿಂಗೆ ಕೆಳಗಡೆ ಇಟ್ಕೊಳ್ಳಿ. ಲೆಗ್ಸಿಂದ ಮತ್ತು ನಿಮ್ಮ ಲ್ಯಾಟ್ಸಿಂದ ಡ್ರೈವ್ ಮಾಡಿಕೊಂಡು ಮೇಲೆ ಎತ್ತಬೇಕು. ಸೊ ಪೂರ್ತಿ ಹಿಂದೆ ಹೋಗೋದು ಬೇಡ, ಇಷ್ಟೇ ಇರಬೇಕು. ಓಕೆ, ಲ್ಯಾಟ್ಸ್ ಮೇಲೆ ಪ್ರೆಷರ್ ಇರುತ್ತೆ ಕಾನ್ಸ್ಟೆಂಟಾಗಿ. ಕೆಳಗೆ ಹೋಗ್ಬೇಕನ್ನು. 1, 2, 3, 4, 5, 6, 7, 8, 9, 10, 11, 12, 13, 14, 15, 16, 17, 18, 19. ಕೊನೆಯ ಇದು ರೇರ್ ಡೆಲ್ಟ್ಸ್ಗೋಸ್ಕರ ಈ ಎಕ್ಸಸೈಸ್ ಮಾಡೋದು. ಸೊ ಹಿಂಗೆ ತೋರಿಸಿದ್ರೆ ಕರೆಕ್ಟಾಗಿ ಕಾಣ್ಬೋದು. ಸೊ ಸಿ, ಈ ಎಕ್ಸಸೈಸ್ ಯಾವಾಗಲೂ ಹೇಳಂಗೆ ಬೆಂಚ್ ಸ್ಟ್ರೇಟ್ ಸೇಮು. ಹಿಂಗಾದರೂ ಮಾಡಿ, ಇಲ್ಲ ಹಿಂಗಾದರೂ ಮಾಡಿ, ಎರಡೂ ಚೆನ್ನಾಗಿ ಎಫೆಕ್ಟಿವ್ ಆಗಿದೆ. ಬಟ್ ನಾನು ಈ ಗ್ರಿಪ್ ಪ್ರಿಫರ್ ಮಾಡ್ತೀನಿ ನನಗೆ. ನೀವು ಯಾವ್ದು ಬೇಕೋ, ನಿಮ್ಗೆ ಯಾವ್ದು ಚೆನ್ನಾಗಿ ಹೊಡ್ತಾ ಬೀಳುತ್ತೋ ಅದನ್ನು ಪ್ರಿಫರ್ ಮಾಡ್ಬೋದು. 1, 2, 3, 4, 5, 6, 7, 8, 9, 10, 11, 12, 13. ಇದರಲ್ಲಿ ಜಾಸ್ತಿ ವೇಟ್ ಹಾಕೋದ್ರಿಂದ ನಾನು ಮತ್ತೆ 1 kg ತೊಗೊಂಡು ಮಾಡ್ತೀನಿ. 1, 3, 5, 6, 7, 8, 9, 10. ಈ ಥರ ಮಾಡೋದ್ರಿಂದ ನೀವು ಸ್ವಲ್ಪ ಫೇಲ್ಯೂರ್ನ ಅಚೀವ್ ಮಾಡ್ಬೋದು. ಬೇಸಿಕಲಿ ಇದನ್ನ ಡ್ರಾಪ್ ಸೆಟ್ ಅಂತ ಕರಿತೀವಿ ನಾವು. ಕಂಟಿನ್ಯೂಸ್ ಆಗಿ ಒಂದು 5 kg ಮಾಡ್ತಾ ಇರ ಅಂತ ಅನ್ಕೊಳ್ಳಿ. 5 kg ಮಾಡ್ತೀರಾ, ಆದಮೇಲೆ 2.5 kg ಮಾಡ್ತೀರಾ, ಆಮೇಲೆ 1 kg ಮಾಡ್ತೀರಾ. ಈ ಥರ ಕಂಟಿನ್ಯೂಸ್ ಆಗಿ ರಿಡ್ಯೂಸ್ ಮಾಡ್ಕೊಂಡು ಹೋಗೋದನ್ನು ನಾವು ಡ್ರಾಪ್ ಸೆಟ್ ಅಂತ ಕರಿತೀವಿ. ಅದೇ ಬೇಸಿಕಲಿ. ಇದಕ್ಕಿಂತ ಕಡಿಮೆ ವೆಯ್ಟ್ ಇಲ್ಲ ನನ್ನ ಹತ್ರ. ಸೊ ಅಷ್ಟೇ ಸಾಕು ನಿಮಿಷ. ಸೊ ಇವತ್ತಿನ ಊಟ ಬಿಸಿ ಬಿಸಿ ಮುದ್ದೆ, ಸೊಪ್ಪಿನ ಸಾಂಬಾರು. ಅದರ ಮೇಲೆ ರೈಸ್ ಆದರೆ ಅನ್ಸಿದ್ರೆ ತಿನ್ಬೇಕನ್ಸಿದ್ರೆ ತಿಂತೀನಿ, ಇಲ್ಲಾಂದರೆ ಇಲ್ಲ. ಸೊ ಊಟ ಇಷ್ಟು ಇವತ್ತಿಂದು ರಾತ್ರಿದು. ಇವತ್ತಿಂದು 7000 ಸ್ಟೆಪ್ಸ್ ಕಂಪ್ಲೀಟ್ ಆಗಿದೆ. Time to recover. ನಾಳೆ ಸಿಗೋಣ. Good night.